ಇದು ಇಲ್ಲಿಂದ ಬರಲಿ. ಸರ್, ಏನ್ ಸರ್, ಈಗ ಇವತ್ತು ರೈತರು ಒಂದು ಹೋರಾಟನ ಹಮ್ಮಿಕೊಂಡಿದಾರ ಮಹದಾಯಿ ವಿಷಯ ಕುರಿತು?
ರೈತರ ಹೋರಾಟದ ಉದ್ದೇಶ ಬಹಳ ಸ್ಪಷ್ಟವಾಗಿದೆ. ಬೆಳಗಾವಿ ಮೂಲದ ದೀಪಕ್ ಕಾಮತ್ ಅಂತವರು ಇವತ್ತು ಮುಂಜಾನೆ ಹನ್ನೊಂದು ಗಂಟೆಗೆ ಒಂದು ವ್ಯವಸ್ಥಿತವಾದ ರ್ಯಾಲಿ ಮಾಡೋದ್ರ ಮೂಲಕ ಮಹದಾಯಿ ಯೋಜನೆಯನ್ನ ಯಾವುದೇ ಕಾರಣಕ್ಕೆ ಜಾರಿ ಮಾಡಬಾರ್ದು, ಕಾರಣ ಆ ಮಹದಾಯಿ ಜಾರಿ ಮಾಡಿದ್ರೆ ಪರಿಸರ ಹಾಳಾಗತ್ತೆ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ರಾಜ್ಯ ಸರ್ಕಾರಕ್ಕೆ ಅವರು ಮನವಿ ಕೊಟ್ಟಿದ್ದಾರೆ. ಒಂದು, ಅವರು ನಿಜವಾದ ಪರಿಸರವಾದಿಗಳಾಗಿದ್ರೆ, ನಿಜವಾಗೂ ಅಲ್ಲಿ ಜನರ ಬಗ್ಗೆ ಕಳ್ಕೊಳ್ಳೋದಾಗಿದ್ರೆ, ಮಹದಾಯಿ ಹೋರಾಟ ಕಳೆದ ಮೂರು ವರ್ಷದಿಂದ ಹೋರಾಟ ಮಾಡಿ ಈಗಾಗಲೇ ಲಾಸ್ಟ್ ಇಯರ್ ನ್ಯಾಯಾಧೀಕರಣ ಹದಿಮೂರು point five T M C ನೀರನ್ನ ಅವಾರ್ಡ್ ಮಾಡಿದ ಮೇಲೆ ಕರ್ನಾಟಕ ಸರ್ಕಾರ ಮೂರುವರೆ ಸಾವಿರ ಕೋಟಿ ರೂಪಾಯಿ ತೆಗೆದಿಟ್ಟು ಆಡಳಿತಾತ್ಮಕ ಒಪ್ಪಿಗೆ ಕೊಟ್ಟು ಟೆಂಡರ್ಗಳಿಗೆಲ್ಲ ತಯಾರಿ ಮಾಡಿಕೊಂಡದ. ಬಟ್ ಕೇಂದ್ರ ಸರ್ಕಾರ ವನ್ಯ ಮಂಡ ವೈಲ್ಡ್ ವೈಲ್ಡ್ ಲೈಫ್ ಮತ್ತು ಪರಿಸರ ಮಂಡಳಿಯವರು ಸಮ್ಮತಿ ಕೊಡ್ಲಾರ್ದಕ್ಕ ಅದು ಪೆಂಡಿಂಗ್ ಇದೆ. ಇದು ಎಲ್ಲರಿಗೂ ಗೊತ್ತಿರೋ ವಿಷಯ. ಇಷ್ಟಿದ್ದಾಗೂ ಇನ್ನೇನು ಇವತ್ತು ನಾಳೆ ಇವತ್ತು ನಾಳೆ ಯೋಜನೆ ಜಾರಿಗೊಳಿಸೋ ಹಂತದಲ್ಲಿ ದಿಲೀಪ್ ಕಾಮತ್ ಅಂತ ಡೋಂಗಿ ಪರಿಸರವಾದಿಗಳು ಅದಕ್ಕೆ ಕ್ಯಾನ್ಸಲ್ ಮಾಡ್ತೀವಿ ಮನವಿ ಕೊಡ್ತಾರಂದ್ರೆ ಇದ್ರ ಉದ್ದೇಶ ಏನು? ನಮಗೆ ಬಹಳ ಸ್ಪಷ್ಟವಾಗಿ ಬಲವಾದ ಅನುಮಾನ ಅಂತಂದ್ರೆ, ಒಂದು, ದಿಲೀಪ್ ಕಾಮತ್ ಗೋವಾ ಮುಖ್ಯಮಂತ್ರಿ ಅವರ ಚಿತಾವಣೆಗೆ ಬಲಿಯಾಗಿರ್ಬೇಕು, ಅಥವಾ ಕೇಂದ್ರ ಸರ್ಕಾರನವರು ಎತ್ತಿ ಕಟ್ಟಿರ್ಬೇಕು. ಯಾಕಂದ್ರೆ ಕೇಂದ್ರ ಸರ್ಕಾರಕ್ಕೆ ಮಾಡೋ ಮನಸ್ಸಿಲ್ಲ. ಯಾಕಂತಂದ್ರೆ ಚುನಾವಣೆ ಪೂರ್ವ ಜೋಶಿ ಅವ್ರ ಮನೆ ಮುಂದೆ ನಾವು ಒಂದು ಹೋರಾಟ ಮಾಡಿದೀವಿ. ಅವಾಗ ನಮ್ಗೆ ಒಂದ್ ತಿಂಗಳು ಟೈಮ್ ಕೊಟ್ಟು ಒಂದ್ ತಿಂಗಳದಾಗ ಎಲ್ಲ ಮಾಡ್ತಾರೆ ಭರವಸೆ ಕೊಟ್ಟಿದ್ರು. ಬಟ್ ಎಂ ಪಿ ಚುನಾವಣೆ ಮುಗಿದು ಒಂದ್ ವರ್ಷ ಆದ್ರೂ ಕೂಡ ಅದ್ರ ಬಗ್ಗೆ ಇವತ್ತಿಗೂ ಅವ್ರ ಪರಿಸರ ಬಗ್ಗೆ ಅನುಮತಿ ಕೊಡಿಸ್ಲಿಲ್ಲ ಅಂದ್ಮೇಲೆ ನಮ್ಗೆ ಅವ್ರ ಬಗ್ಗೆನೂ ಸಂಶಯ ಬರ್ತದೆ. ಒಟ್ಟಿನಲ್ಲಿ ಗೋವಾ ಸರ್ಕಾರ ಮತ್ತು ಕೇಂದ್ರ ಬಿಜೆಪಿ ಸರ್ಕಾರ, ರಾಜ್ಯದಲ್ಲಿ ಕಾಂಗ್ರೆಸ್ ಇರೋದ್ರಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ಏನಾದ್ರೂ ಒಂದು ಹಿಮ್ಯುಲೇಷನ್ ಮಾಡಬೇಕು, ತೊಂದರೆ ಕೊಡಬೇಕು, ಜನರ ವಿರುದ್ಧ ರೊಚ್ಚಿ ಕೇಳಬೇಕು, ಹೋರಾಟ ಮಾಡಬೇಕು ದುರುದ್ದೇಶ ಇಟ್ಕೊಂಡು ಹುನ್ನಾರ ರಚನೆ ಮಾಡಿ ಈ ದಿಲೀಪ್ ಕಾಮತ್ ಅಂತ ಪರಿಸರವಾದಿಗಳ ಮೂಲಕ ಮನವಿ ಕೊಡ್ತಕ್ಕಂಥದ್ದು ಸ್ಪಷ್ಟವಾಗಿ ನಮಗ ಅನುಮಾನ ಬರ್ತದೆ. ಸೊ ಅದು ಅನುಮಾನ ಏನೇ ಇರ್ಲಿ, ನಾವಂತೂ ಯಾವುದೇ ಕಾರಣಕ್ಕೂ ಹೋರಾಟದಿಂದ ಹಿಂದೆ ಸರಿಯೋದಿಲ್ಲ. ಅದಕ್ಕೆ ಕರ್ನಾಟಕ ಸರ್ಕಾರಕ್ಕೆ ಮತ್ತು ರಾಜ್ಯ ಕೇಂದ್ರ ಸರ್ಕಾರಕ್ಕೆ ಒಂದು ಅಂತಿಮ ಗಡುವು ಕೊಡೋ ನಿಟ್ಟಿನಲ್ಲಿ ನಾವು ನಾಳೆ ಬರ್ತಕ್ಕಂಥ ಜುಲೈ ಹತ್ತನೇ ತಾರೀಕಿನೊಳಗ ಮುಂಜಾನೆ ಹನ್ನೊಂದು ಗಂಟೆ ಕಲಾಪದಲ್ಲಿ ಸುಮಾರು ಸಾವಿರಾರು ಜನರಲ್ಲಿ ಸೇರಿ ಯಾರು ರೈತರು, ಪ್ರಗತಿಪರ ಸಂಘಟನೆಗಳು, ಕಲ್ಮಡ ಸಂಘಟನೆಗಳು, ದಲಿತ ಸಂಘಟನೆಗಳು, ಕಾರ್ಮಿಕ ಎಲ್ಲರೂ ಸೇರಿ ಕಲಾಭವನದಿಂದ ಡಿ ಸಿ ಆಫೀಸ್ಗೆ ಒಂದು ಮೆರವಣಿಗೆ ಮಾಡ್ಕೊಂಡು ಬರೋದ್ರ ಮೂಲಕ ಒಂದು ಗಡುವು ಕೊಡ್ತೀವಿ ನಾವು. ಜುಲೈ ಇಪ್ಪತ್ತೊಂದರೊಳಗೆ ನೀವು ತೀರ್ಮಾನ ತಗೋಬೇಕು. ಅದು ಕೇಂದ್ರ ಸರ್ಕಾರನೋ ರಾಜ್ಯ ಸರ್ಕಾರನೋ ಎರಡು ಜಂಟಿಯಾಗಿ ತೀರ್ಮಾನ ತಗೊಂಡು ಮಹದಾಯಿ ಯೋಜನೆ ಜಾರಿಗೆ ತಂದ್ರೆ ನಾಲ್ಕು ಜಿಲ್ಲೆಯ ಸುಮಾರು ರೈತರಿಗೆ ನೀರಾವರಿಗೆ ನೀರು ಮತ್ತು ಒಂಬತ್ತು ನಗರ ಪ್ರದೇಶಗಳು, ಐದು ತಾಲೂಕುಗಳಿಗೆ ಶಾಶ್ವತವಾಗಿ ಕುಡಿಯುವ ನೀರು ಯೋಜನೆ ಸಾಲ್ವ್ ಆಗ್ತದೆ. ನೀರಾವರಿ ಸೌಲಭ್ಯ ಲಭ್ಯ ಆಗೋದ್ರಿಂದ ಅಲ್ಲಿ ಕೃಷಿ ಉತ್ಪತ್ತಿ ಮತ್ತು ಸಣ್ಣ ಪುಟ್ಟ ಮಧ್ಯಮ ವ್ಯಾಪಾರಸ್ಥರು, ವ್ಯಾಪಾರಸ್ಥರ ಆದಾಯ ದ್ವಿಗುಣ, ರೈತರ ಆದಾಯ ದ್ವಿಗುಣ ಮತ್ತು ಎಲ್ಲರ ಮೂಲಕ ಸರ್ಕಾರಕ್ಕೆ ಒಂದು ಟ್ಯಾಕ್ಸ್ ಹೋಗ್ತಕ್ಕಂಥ ಅತ್ಯಂತ ಪ್ರತಿಷ್ಠಿತವಾದ ಯೋಜನೆಯನ್ನ ಸರ್ಕಾರ ಮಾಡಲಿಕ್ಕೆ ತುದಿಗಾಲ್ ಮೇಲೆ ನಿಂತಿದೆ. ಅಂತ ಕೊನೆ ಹಂತದಲ್ಲಿ ದೀಪಕ್ ಕಾಮತ್ ಅಂತ ಡೋಂಗಿ ಪರಿಸರವಾದಿಗಳು ಅದನ್ನ ವಿರೋಧ ಮಾಡ್ತಾರಂತಂದ್ರೆ ಇಲ್ಲಿ ಎಲ್ಲೋ ಒಂದು ಕುತಂತ್ರ ಹುನ್ನಾರ ತಯಾರಾಗಿರ್ತಕ್ಕಂಥದ್ದು ನಮಗೆ ಸ್ಪಷ್ಟವಾಗಿ ಕಂಡು ಬರ್ತದ. ಆ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಒಂದು ಅಂತಿಮ ಗಡುವು ಜುಲೈ ಇಪ್ಪತ್ತೊಂದರ ಏನಾದ್ರೂ ನೀವು ಆದಾಯ ಜಾರಿ ಮಾಡದೆ ಹೋದರೆ ಮುಂಬರ್ತಕ್ಕಂಥ ಸ್ಥಳೀಯ ಚುನಾವಣೆಗಳಿಗೆ ನಾವು ವ್ಯವಸ್ಥಿತವಾಗಿ ಪಾಠ ಕಲಿಸಿ ಆ ಪಕ್ಷಗಳನ್ನ ಮೂಲೆಗುಂಪು ಮಾಡಲಿಕ್ಕೆ ಒಂದು ಸ್ಪಷ್ಟವಾದ ತೀರ್ಮಾನ ತಗೊಳ್ತಕ್ಕಂಥ ವಿಷಯದ ಬಗ್ಗೆ ಇವತ್ತು ಹನ್ನೊಂದು ಗಂಟೆಗೆ ತೀರ್ಮಾನ ಆಗಿದೆ. ಅದು ಮೀಡಿಯಾದಾಗ ಆಲ್ರೆಡಿ ರಿಪೋರ್ಟ್ ಹೋಗಿದೆ. ಅದು ಬರ್ತಕ್ಕಂಥ ಜುಲೈ ಹತ್ತಕ್ಕೆ ಇದನ್ನ ಅತ್ಯಂತ ಬೃಹತ್ ಪ್ರಮಾಣದಲ್ಲಿ ಆ ದಿಲೀಪ್ ಕಾಮತ್ ಅವರ ನಡೆಯನ್ನ ಖಂಡಿಸೋದು ಮತ್ತು ಮಹದಾಯಿ ಯೋಜನೆ ಚಾಲನೆಗೆ ಸರ್ಕಾರದ ಮೇಲೆ ಒತ್ತಡ ಹಾಕೋದು ಇಟ್ಕೊಂಡಿದ್ದೀವಿ.
ಸರಿ
ಈ ಕಾರ್ಯಕ್ರಮಕ್ಕ ನಾವು ಅದನ್ನ ಕಾರ್ಯಕ್ರಮ ಹಾಕೊಂಡಿದ್ವಿ.
ಸರಿ, ಒಟ್ಟಾರೆ ಹೇಳ್ಬೇಕಂತ ನೀವು ಬಿಜೆಪಿನೇ ಇದಕ್ಕೆ ಒಂದು ಷಡ್ಯಂತ್ರ ಅಂತ.
ಈ ಮಾಡೋ ಮೇಲ್ನೋಟದ ಕಂಡು ಬಂದ್ರೆ ನಮಗ್ ಹಂಗ ಫಲವಾದ ನಂಬಿಕೆ ಬರ್ತಾ ಇದೆ, ಏನು ಭರವಸೆ ಆಗ್ತಾ ಇದೆ. ಏನಪ್ಪಾ ಅಂತಂದ್ರೆ ದಿಲೀಪ್ ಕಾಮತ್ ಬೇಸಿಕಲಿ ಗೋವಾ ಮೂಲದವರು, ಬೆಳಗಾವಿ ನಿವಾಸಿ. ಗೋವಾದಾಗೂ ಬಿಜೆಪಿ ಸರ್ಕಾರದ, ಕೇಂದ್ರಗೂ ಬಿಜೆಪಿ ಸರ್ಕಾರದ. ನಮ್ಮ ವಿಶೇಷವಾಗಿ ನಿಮ್ಗೆ ಹೇಳ್ಬೇಕಾದ್ರೆ ಈ ಬಹಳ ಒಳ್ಳೆ ಪ್ರಶ್ನೆ ಕೇಳಿದಿರಿ. ಉತ್ತರ ಕರ್ನಾಟಕ ಮತ್ತು ಕರ್ನಾಟಕ ಅತ್ಯಂತ ಪ್ರಭಾವಿ ಮುಖಂಡರು ಪ್ರಹ್ಲಾದ್ ಜೋಶಿ ಅವರು, ಕೇಂದ್ರದ ಸಚಿವರು. ಕೇಂದ್ರ ಸರ್ಕಾರದ ತಮ್ಮ ಎಲ್ಲಾ ಕೆಲಸ ಕಾರ್ಯಗಳು ಅತ್ಯಂತ ಕಡಾಖಂಡಿತವಾಗಿ ನಿಂತು ಮಾಡ್ಕೊಂಡು ಬರ್ತಕ್ಕಂಥ ಎಲ್ಲ ಶಕ್ತಿ ಸಾಮರ್ಥ್ಯ ಇದ್ದವರು. ಒಂದು ತಿಂಗಳದೊಳಗಾಗಿ ನೀವು ನಾನು ಸಮ್ಮತಿ ಕೊಡಿಸಿದ ಚುನಾವಣೆ ಪೂರ್ವ ಹೇಳ್ತಕ್ಕಂಥ ಜೋಶಿ ಅವರು ಈಗ ಚುನಾವಣೆ ಮುಗಿದು ಒಂದು ವರ್ಷ ಆದ್ರೂ ಕೂಡ ಅದ್ರ ಬಗ್ಗೆ ಚಕಾರ ಶಬ್ದ ಎತ್ತಿಲ್ಲ ತಂದ್ರೆ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬಿಜೆಪಿ ಹುನ್ನಾರ ನಮ್ಗೆ ಮೇಲ್ನೋಟಕ್ಕೆ ಕಂಡು ಬರ್ತಿದ್ದು, ಯಾರು ಹೇಳ್ಬೇಕಾಗಿಲ್ಲ. ಇನ್ನೊಂದು ಸ್ಪಷ್ಟವಾದ ಉದ್ದೇಶ, ಇತ್ತೀಚೆಗೆ ಬಂದ ರಿಪೋರ್ಟ್ ಪ್ರಕಾರ ಆರ್ ಎಸ್ ಎಸ್ ನವ್ರು ಹೆಂಗ್ ಹೇಳ್ತಾರೋ ಹಂಗ ಸರ್ಕಾರ ನಡೆಸ್ತಕ್ಕಂಥ ಬಿಜೆಪಿ ಮೂಲದ ಪಕ್ಷ, ಹೆಸರಿಗೆ ಮಾತ್ರ ಪಕ್ಷ ಇದು ಬಿಜೆಪಿ ಇರ್ತಕ್ಕಂಥದ್ದು ಆರ್ ಎಸ್ ಎಸ್ ಮುಖಂಡರ ಷಡ್ಯಂತ್ರ ಮತ್ತು ಕುತಂತ್ರ. ಆರ್ ಎಸ್ ಎಸ್ ಮುಖಂಡರ ಷಡ್ಯಂತ್ರ ಮತ್ತು ಕುತಂತ್ರದಿಂದ ಬಿಜೆಪಿ ಸರ್ಕಾರಗಳು ಅವಾಗ ಅವಾಗ ಚೇಂಜ್ ಆಗ್ತಾ ಇವೆ, ಪ್ರಗತಿಯನ್ನ ಶೂನ್ಯಕ್ಕೆ ಮಾಡ್ತಾ ಇವೆ. ರೈತರನ್ನ, ಕಾರ್ಮಿಕರನ್ನ, ಹಿಂದುಳಿದವರನ್ನ ಬಹಳ ವ್ಯವಸ್ಥಿತವಾಗಿ ಪಿತೂರಿ ಮಾಡೋದ್ರ ಮೂಲಕ ಅವರ ಎಲ್ಲ ಪ್ರಗತಿಪರ ಕಾರ್ಯಗಳಿಗೆ ಅಡ್ಡಗಾಲಾಗ್ತಾ ಇರೋದು ಸ್ಪಷ್ಟವಾಗಿ ಕಂಡು ಬರ್ತದೆ. ಇದನ್ನ ಪ್ರಜ್ಞೆ ಇದ್ದವರು, ಸಾಮಾಜಿಕ ಸಂಶೋಧನೆ ಅಧ್ಯಯನದ ಬಗ್ಗೆ ಪ್ರಜ್ಞೆ ಇದ್ದವರು ಅಥವಾ ಇತ್ತೀಚಿನ ಮೂರ್ ನಾಲ್ಕು ವರ್ಷದ ಡೆವಲಪ್ಮೆಂಟ್ ಪರಿಗಣಿಸಿದವರಿಗೆ ನೇರವಾಗಿ ಇದು ಗೊತ್ತಾಗ್ತದೆ. ಏನು ಮುಚ್ಚು ಮರೆ ಇಲ್ಲ. ನಾವು ಯಾರ ಮ್ಯಾಗ ಆರೋಪ ಮಾಡೋ ಪ್ರಶ್ನೆನೂ ಇಲ್ಲ.
ಮತ್ತೆ ನಾವು ಅವ್ರಿಗೆ ಅಲಿಗೇಷನ್ ಮಾಡೋ ಪ್ರಶ್ನೆನೂ ಇಲ್ಲ. ಸೊ ಈ ನಿಟ್ಟಿನಲ್ಲಿ ನೋಡಿದ್ರೆ ನೀವ್ ಹೇಳ್ದಂಗೆ ಹಂಡ್ರೆಡ್ ಪರ್ಸೆಂಟ್ ಇದು ಬಿಜೆಪಿ ಹುನ್ನಾರ ಅನ್ನೋದು ನಮ್ಗೆ ಗೊತ್ತಾಗ. ಅಕಸ್ಮಾತ್ ಬಿಜೆಪಿ ನಾವು ಹೇಳ್ಬೋದು, ನಾವು ಹುನ್ನಾರ ಮಾಡಿಲ್ಲ, ನಮ್ಮದು ಬಹಳ ಕ್ಲಿಯರ್ ಇದೆ, ನಾವೆಲ್ಲ ಕೊಟ್ಟಿವಿ ಅನ್ನೋದಾದ್ರೆ ಎಂಟು ದಿವಸದ ಒಳಗಾಗಿ ಪರಿಸರ ಮಂಡಳಿ ಮತ್ತು ವನ್ಯ ಮಂಡಳಿಯಿಂದ ನೀವು ಸಮ್ಮತಿ ಕೊಡಿಸ್ರಿ. ರಾಜ್ಯದಲ್ಲಿ ನಿಮ್ಮದು ಅಪೋಸಿಷನ್ ಪಾರ್ಟಿ ಇದೆ, ಅಶೋಕ್ ಅವರ ಮೂಲಕ ಸರ್ಕಾರ ಮೇಲೆ ಒತ್ತಡ ಹಾಕಿ ಮಹದಾಯಿ ಮತ್ತು ಕಳಸಾ ಬಂಡೂರಿ ಜಾರಿಗೆ ತಂದದ್ದಾದ್ರ ನಾಲ್ಕು ಜಿಲ್ಲೆಗಳ ಸಮಗ್ರ ಅಭಿವೃದ್ಧಿಗೆ ನೀವು ಒಂದು ಒಳ್ಳೆ ಫೌಂಡೇಶನ್ ಹಾಕಿದಂತ ಕೀರ್ತಿ ಬಿಜೆಪಿ ಸರ್ಕಾರಕ್ಕೆ ಸಲ್ತದ. ಸೊ ನಿಮಗೆ ಕೀರ್ತಿ ಬೇಕೋ ಅಪಕೀರ್ತಿ ಬೇಕೋ, ಡೆವಲಪ್ಮೆಂಟ್ ಬೇಕೋ ಅಪವಾದಗಳು ಬೇಕೋ ಅಂತಕ್ಕಂಥ ತೀರ್ಮಾನ ತಗೊಳ್ಳೋದು ನೀವು. ನೀವೆಲ್ಲರೂ ಬುದ್ಧಿವಂತರಿದ್ದೀರಿ, ನಿಮ್ಗೆ ಯಾರಿಗೂ ನಾವು ಹೇಳ್ಬೇಕಾಗಿಲ್ಲ. ನಾವೊಬ್ಬ ಸಾಮಾನ್ಯ ರೈತರಿಗೆ ಇವೆಲ್ಲ ವಿಚಾರ ಬರ್ತಾವಂತಂದ್ರೆ ನಿಮಗೆ ಯಾಕೆ ಬರೋದಿಲ್ಲ? ಇವೆಲ್ಲನೂ ನಾವು ಪರಿಶೀಲನೆ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ಬಿಜೆಪಿ ಹುನ್ನಾರ್ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಕ್ಕಂಥದ್ದು, ಎರಡು ಮಾತಿಲ್ಲ. ಸೊ ಈ ನಿಟ್ಟಿನಲ್ಲಿ ನಾವು ಗಡುವು ಕೊಡೋದಕ್ಕೆ ಏನಂತಂದ್ರೆ ಅದು ಜೋಶಿ ಅವರು ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಗೋವಾ ಸರ್ಕಾರ ಇರ್ಬೋದು, ಮಹಾರಾಷ್ಟ್ರ ಸರ್ಕಾರ ಇರ್ಬೋದು. ಮಹಾರಾಷ್ಟ್ರದಾಗನು ಬಿಜೆಪಿ, ಗೋವಾದಾಗನು ಬಿಜೆಪಿ, ಕೇಂದ್ರದಾಗ ಬಿಜೆಪಿ, ಇದಕ್ಕೆ ಅಗೇನೆಸ್ಟ್ ಕರ್ನಾಟಕದಾಗ ಕಾಂಗ್ರೆಸ್ ಗೌರ್ಮೆಂಟ್. ಇತ್ತೀಚಿನ ಇವ್ರ ನಡೆಗಳು ನೋಡಿದರೆ ಕಾಂಗ್ರೆಸ್ ವಿರುದ್ಧ ಬಿಜೆಪಿ, ಬಿಜೆಪಿ ವಿರುದ್ಧ ಕಾಂಗ್ರೆಸ್ನವರು ಪರಸ್ಪರ ಆರೋಪ ಪ್ರತ್ಯಾರೋಪ, ಕೆಸರಿ ಅರ್ಚಾಟ, ಇವ್ರ ಮೇಲೆ ಅವ್ರು ಏರಿ ಹೋಗೋದು, ಇವ್ರ ಮೇಲೆ ಇವ್ರು ಏರಿ ಹೋಗೋದು, ಇವರು ಡೆವಲಪ್ಮೆಂಟ್ ಮಾಡ್ತಾ ಇಲ್ಲ, ಅವರು ಡೆವಲಪ್ಮೆಂಟ್ ಮಾಡ್ತಾ ಇಲ್ಲ. ಇವರಿಬ್ಬರು ಸೇರಿ ಸಾರ್ವಜನಿಕ ಹಣವನ್ನ ಅನ್ಯಾಯವಾಗಿ ಪೋಲು ಮಾಡಿ ಜನರ ತಲೆ ಮೇಲೆ ಕಲ್ಲು ಚಪ್ಪಲಿ ಹೇಳ್ತಕ್ಕಂಥ ಅಧಿಕಾರ ಕೊಟ್ಟವ್ರು ಯಾರು ಇವರಿಗೆ? According the rule of law, it means clear ಹೇಳ್ಬೇಕಾದ್ರೆ P R Act nineteen fifty one ಪ್ರಕಾರ all elected members are purely public servant according to the public ಇದು principles of the democracy. So ನೀವು ಸರ್ವೆಂಟ್ ಕೆಲಸ ಮಾಡ್ಬೇಕು ಅನ್ನೋ ಏನ್ ಮಾಡಕತ್ತೀರಿ? ಏನ ಸರ್ವೆಂಟ್ ಆಗೋದು ಏನ್ ಮಾಡ್ತೀರಿ ನೀವು? ಡಿಕ್ಟೇಟರ್ ಆಗ್ಲಾ ಹೋಗ್ತಿದ್ರಿ. ಅಂದ್ರೆ ಆ ಡಿಕ್ಟೇಟರ್ ಮಾಡೋದ್ ಮೂಲಕ, ಮನೋಪಲಿ ಮಾಡೋದ್ರ ಮೂಲಕ, ಸರ್ವಾಧಿಕಾರಿ ಮಾಡೋದ್ರ ಮೂಲಕ, ನಿರಂಕುಶ ಆಡಳಿತ ನಡೆಸೋದ್ರ ಮೂಲಕ ನೀವು ಕರ್ನಾಟಕ, ಗೋವಾ ಮತ್ತು ಮಹಾರಾಷ್ಟ್ರಕ್ಕೆ ಒಂದು ಜಗಳ ಹಚ್ಚೋದ್ರ ಮೂಲಕ ನೀವು ಅಭಿವೃದ್ಧಿಗೆ ನೀವು ಅಡೆತಡೆ ಉಂಟು ಮಾಡಿದಂತಕ್ಕದ್ದು ಸ್ಪಷ್ಟವಾಗಿ ಆಗ್ತದೆ. ಇದನ್ನ ಯಾರಾದ್ರೂ social thinker, social researcher, social development activity ಬಗ್ಗೆ ಪ್ರಗತಿಪರ ಚಿಂತಕರು ಅಥವಾ ಇನ್ನೊಂದು ಹೇಳ್ಬೇಕಾದ್ರೆ ಯಾರಾದ್ರೂ ಅತ್ಯಂತ ಎಕ್ಸ್ಪರ್ಟ್ಸ್, ನೀತಿ ಆಯೋಗದ ಸದಸ್ಯರು ಯಾರಾದ್ರಿದ್ರೆ ಅವರು ಸ್ಪಷ್ಟವಾಗಿ ಇದನ್ನು ಒಪ್ಕೋಬೇಕು, ಜನರಿಗೆ ಹೇಳ್ಬೇಕು. ಅಂದ್ರೆ ನಿಮ್ಮ ನೈತಿಕತೆ, ನಿಮ್ಮ ಪಾರದರ್ಶಕತೆ, ನಿಮ್ಮ ರಾಷ್ಟ್ರೀಯತೆ, ನಿಮ್ಮ ಹಿಂದುತ್ವ, ನಿಮ್ಮ ಸರ್ವ ವಿಕಾಸ್, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಏನ್ ಭಾಷಣ ಮಾಡ್ತಿಲ್ಲ ಮೋದಿಯವರೇ, ಅದು ಸಾರ್ಥಕತೆ ಆಗ್ತದೆ. ಎಲ್ಲೇ ಹೋದ್ರ ಇದೆಲ್ಲ ನೀವು ಡೋಂಗಿ, ನೀವು ಆರ್ ಎಸ್ ಎಸ್ ಕೈ ಹಿಡಿದ ಕೆಲಸ ಮಾಡ್ತಕ್ಕಂಥ ಜವಾನರು, ನೀವು ಸಾರ್ವಜನಿಕ ಮೋಸ ಮಾಡೋರು, ಸಾರ್ವಜನಿಕ ದುಡ್ಡನ್ನ ಪೋಲ್ ಮಾಡೋದಂತಕ್ಕಂಥ ಸ್ಪಷ್ಟವಾಗಿ ಕಂಡು ಬರ್ತದ.
ಸಿ ಎ ಜಿ ಸ್ಪಷ್ಟ ಹೇಳ್ತದ, ಸಿ ಎ ಜಿ ರಿಪೋರ್ಟ್ ಕೂಡ ಕೊಟ್ಟಿದ. ಆಮೇಲೆ ಎರಡ್ ಸಾವಿರದ ಆದಾಗ ಸುಪ್ರೀಂ ಕೋರ್ಟ್ ಆದೇಶನೂ ಕೊಟ್ಟಿದ, ನೀವು ಸ್ಥಳೀಯ ಸರ್ಕಾರಗಳನ್ನ ನೀವು ಸದೃಢ ಮಾಡ್ರಿ ಅಂತ ಹೇಳಿ ಕೊಟ್ಟರು ಕೂಡ ಇವತ್ತು ಕರ್ನಾಟಕ ಸರ್ಕಾರದಾಗ ಐದಾರು ವರ್ಷ ಚುನಾವಣೆಗಳು ನಡೆದು ಸ್ಥಳೀಯ ಸರ್ಕಾರ ಚುನಾವಣೆಗಳು ಕೂಡ ಆಗಿಲ್ಲ ಅಂದ್ರೆ ಇದೆಲ್ಲ ಏನ್ ತೋರ್ಸುತ್ತೆ? ನಿಮಗೆ ಜನರ ಬಗ್ಗೆ ಆಸಕ್ತಿ ಇಲ್ಲ. ನಿಮ್ಮದು ಏನಿದ್ರು ಧರ್ಮ ಧರ್ಮಗಳ ಮಧ್ಯೆ, ಜಾತಿ ಜಾತಿ ಮಧ್ಯೆ ಜಗಳ ಹಚ್ಚೋದು, ಹಾಹಾಕಾರನ ಉಂಟು ಮಾಡೋದು, ಸಾರ್ವಜನಿಕರನ್ನ ಪೋಲ್ ಮಾಡೋದು, ನೀವು ಮಾತ್ರ ಆರಾಮಾಗಿ ಎಲ್ಲ ಅವಕಾಶಗಳನ್ನ ಎಂಜಾಯ್ ಮಾಡೋದು ನಿಮಗೆ ದುರುದ್ದೇಶ ಸ್ಪಷ್ಟವಾಗಿ ಕಂಡು ಬಂತಕ್ಕಂಥದ್ದು ಎಲ್ಲರಿಗೂ ಕಂಡು ಬಂದದ. ಕಂಡು ಬಂದ ಮೇಲೆ ಮಾತಾಡೋರಿಗೆ ಕೆಲವು ಮಂದಿಗೆ ಧೈರ್ಯ ಇಲ್ಲ, ಧೈರ್ಯ ಇದ್ದವರಿಗೆ ಅವಕಾಶ ಇಲ್ಲ, ಅವಕಾಶ ಇದ್ದವರಿಗೆ ಮಾತಾಡ್ಲಿಕ್ಕೆ ಹಿಂದೇಟ್ ಹಾಕ್ತಾರ. ಸೊ ಈ ನಿಟ್ಟಿನಲ್ಲಿ ನೀವು ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ನೀವು ಬರೋ ಜುಲೈ ಇಪ್ಪತ್ತೊಂದರೊಳಗೊಂದು ಸೂಕ್ತ ತೀರ್ಮಾನ ತಗೊಂಡು ಮಹದಾಯಿ ಜಾರಿಗೊಳಿಸ್ಬೇಕನ್ನೋದೇ ನಮ್ಮ ಅಂತಿಮ ವಾದ. ಮತ್ತು ಈ ದೀಪಕ್ ಕಾಮತ್ ಅಂತ ಡೋಂಗಿವಾದಿ ಪರಿಸರವಾದಿಗಳ ನಡೆಯ ನಾವು ಉಗ್ರವಾಗಿ ಖಂಡಿಸ್ತೀವಿ ಅಂತಕ್ಕಂಥದ್ದೇ ನಮ್ಮ ಸಂದೇಶ. ಲಕ್ಷ್ಮಣ ಬಕ್ಕಾಯಿ, ಜಿಲ್ಲಾಧ್ಯಕ್ಷರು, ಉತ್ತರ ಕರ್ನಾಟಕ ಹೋರಾಟ ವೇದಿಕೆ. ಜೈ ಭೀಮ್, ಜೈ ಭಾರತ್.